ಅವಲಕ್ಕಿ ವಿಥ್ ಗ್ರೀನ್ ಚಿಲ್ಲಿ, ಜೀರಿಗೆ, ಹಸಿ ಖಾರ ಮತ್ತು ಕರಿಬೇವು, ಅರಿಶಿನ, ಉಪ್ಪು, ಅವಲಕ್ಕಿ. Very simple and easy. First ಅವಲಕ್ಕಿನ ಬಿಸಿ ಮಾಡ್ಕೋಬೇಕು. ಅವಲಕ್ಕಿ ಬಿಸಿ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬರಬೇಕಂತಲೇ ಅವಲಕ್ಕಿನ ಬಿಸಿ ಮಾಡ್ಕೋಬೇಕು. ಕ್ರಿಸ್ಪಿ ಆಗಬೇಕು, ಇಲ್ಲಾಂದರೆ ಸ್ಮೂತ್ ಇರುತ್ತೆ, ಗಂಟ್ಲ ಗಂಟ್ಲಾಗಿ ಹಿಡ್ಕೊಂಡ್ಬಿಡ್ತೈತೆ, ಬಾಯಿಗೆಲ್ಲ ಹಿಡ್ಕೊತೈತೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿದರೆ ಕ್ರಿಸ್ಪಿಯಾಗಿಯೂ ಬರುತ್ತೆ, ಸ್ವಲ್ಪ ಟೇಸ್ಟಿಯಾಗೂ ಇರುತ್ತೆ. ಈ ಥರ ಮಾಡ್ಕೋಬೇಕು ಸ್ವಲ್ಪ. ನಂತರ ಇದು ಬಿಸಿ ಆದ ನಂತರ ಒಗ್ಗರಣೆ ಕಲಿಸ್ಕೋಬೇಕು. ಇದಾದಮೇಲೆ ಒಗ್ಗರಣೆ ಕಲಿಸ್ಕೊತೀನಿ ಸ್ವಲ್ಪ. ಸ್ವಲ್ಪ ಒಗ್ಗರಣೆ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಸ್ವಲ್ಪ ರೋಸ್ಟ್ ಆದರೆ ಸಾಕು. ಎಣ್ಣೆ ಒಗ್ಗರಣೆಗೆ ಹಾಕಬೇಕು ಇದನ್ನು. ಇವಾಗ ಒಗ್ಗರಣೆಗೆ ಹಾಕಲಿಕ್ಕೆ ಫಸ್ಟ್ ಎಣ್ಣೆ, ನಂತರ ಸ್ವಲ್ಪ ಜೀರಿಗೆ, ನಂತರ ಸ್ವಲ್ಪ ಖಾರ ನೋಡ್ಕೊಂಡು ಹಸಿ ಖಾರ ಹಾಕೋಬೇಕು. ನಂತರ ಸ್ವಲ್ಪ ಹಸಿ ಹಸಿ ಕರಿಬೇವು, ಆಮೇಲೆ ಸ್ವಲ್ಪ ಸ್ವಲ್ಪ ಅವಲಕ್ಕಿ, ಚೂರು ಅರಿಶಿನ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಹಾಕೋಬೋದು, ವೈಟ್ ಸಾಲ್ಟ್ ಇದ್ರೂ ಹಾಕೋದು. ನಾನು ಸ್ವಲ್ಪ ವೈಟ್ ಸಾಲ್ಟೇ ಹಾಕ್ತಾಯಿದ್ದೀನಿ. ಸ್ವಲ್ಪ ವೈಟ್ ಸಾಲ್ಟು, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಉಳಿದೆಲ್ಲ ಅವಲಕ್ಕಿನೂ ಹಾಕಬೇಕು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಿ ಅಷ್ಟು ಕ್ವಾಂಟಿಟಿ ಅವಲಕ್ಕಿನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲ ಹೊಂದ್ಕೊಂಡಂಗೆ ಮಿಕ್ಸ್ ಮಾಡಬೇಕು. ಕೆಳಗಿಳಿಸಿ ಚೆನ್ನಾಗಿ ನೀಟಾಗಿ ಕಲಿಸ್ಬೇಕು. ಸ್ವಲ್ಪ ಬೇಕಂದರೆ ಚಾಟ್ ಮಸಾಲ ಹಾಕ್ಕೊಳ್ರಿ. ನಾನು ಬ್ಲ್ಯಾಕ್ ಸಾಲ್ಟ್, ವೈಟ್ ಸಾಲ್ಟ್ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಅವಲಕ್ಕಿ ವಿತ್ ಗ್ರೀನ್ ಚಿಲ್ಲಿ ಜೊತೆ ಮಾಡಬೇಕು. ತುಂಬ ಸಿಂಪಲ್ ಆ್ಯಂಡ್ ತುಂಬ ಟೇಸ್ಟಿ ಆಗಿರುತ್ತೆ. Very easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching.